ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಪಾಕಿಸ್ತಾನಕ್ಕೆ ಮೋದಿ ಅರಗಿಸಿಕೊಳ್ಳಲಾರದ ಆಘಾತವೊಂದನ್ನು ಕೊಟ್ಟಿದ್ದಾರೆ. ನೀರ್ ನಿಲ್ಸಿದ್ರೆ ಹುಷಾರ್, ಯುದ್ಧ ಮಾಡ್ತೀವಿ, ರಕ್ತ ಹರಿಸ್ತೀವಿ ಅಂತ ಅರಚಾಡ್ತಿದ್ದಂತಹ ಪಾಕಿಗಳಿಗೀಗ ಅಸಲಿ ಆಘಾತ ಎದುರಾಗಿದೆ. ಆಪರೇಷನ್ ಸಿಂಧೂರ ಬಳಿಕ ಅತಿ ದೊಡ್ಡ ಹೆಜ್ಜೆಯನ್ನ ಇರಿಸೇ ಬಿಟ್ಟಿರೋದು ಭಾರತ. ಈ ಸುದ್ದಿ ಅಸಲಿಗೆ ಪಾಕಿಸ್ತಾನದ ಬೆವರಿಳಿಸ್ತಾ ಇರೋದು. ಮತ್ತೊಂದು ಕಡೆ ಪಾಕಿಸ್ತಾನದಲ್ಲಿ ಘನಘೋರವಾದ ಆಪರೇಷನ್ ನಡೆದಿದೆ. ಬಹಳ ದೊಡ್ಡ, ಪಾಕಿಸ್ತಾನದಲ್ಲಿ ಇದ್ದಿದ್ದೇ ಇದು, ಆದರೆ ಬಹಳ ದೊಡ್ಡ ಇತ್ತೀಚಿನ ವರ್ಷಗಳಲ್ಲಿ ಕಂಡರಿಯದಂತಹ ಒಂದು ಡೆವಲಪ್ಮೆಂಟ್ ಆಗಿದೆ. ಹಾಗಾದ್ರೆ ಪಾಕಿಸ್ತಾನದ ಒಳಗಡೆ ಅಸಲಿಗೆ ನಡೀತಿರೋದೇನು ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಸಿ ಎಸ್ ವೀಕ್ಷಕರೇ, ಮೊದಲನೇದಾಗಿ ಪಾಕಿಸ್ತಾನದಲ್ಲಾಗಿರುವಂತಹ ಬೆಳವಣಿಗೆಯ ಬಗ್ಗೆ ನೋಡ್ಬಿಡೋಣ. ಅದಾದ್ಮೇಲೆ ಭಾರತ ಎಂಥ ಶಾಕ್ ಕೊಟ್ಟಿದೆ ಅನ್ನೋದನ್ನು ಹೇಳ್ತಾ ಹೋಗ್ತೀವಿ. ನೋಡಿ, ಬಲೂಚಿಸ್ತಾನದಲ್ಲಿ ಅಂದ್ರೆ ಬಲೂಚಿಸ್ತಾನದ ಹೋರಾಟಗಾರರು ಪಾಕಿಸ್ತಾನದಲ್ಲಿ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಕೇವಲ ಒಂದು ದಿನದಲ್ಲಿ ಐವತ್ತು ದಾಳಿಗಳನ್ನು ನಡೆಸಿದ್ದಾರೆ. ಪಾಕಿಸ್ತಾನದ ಸೇನೆ ಕಂಗಾಲಾಗಿದೆ, ಕಂಟ್ರೋಲ್ ಮಾಡೋಕ್ಕಾಗದೆ. ಲೆಕ್ಕವಿಲ್ಲದಷ್ಟು ಪಾಕ್ ಸೈನಿಕರು ಹತರಾಗಿರೋದು. ಮತ್ತೊಂದು ಬಸ್ ಅಟ್ಯಾಕ್ ಆಗಿದೆ. ಒಂಬತ್ತು ಜನ ಪಾಕಿಸ್ತಾನದ ಪಂಜಾಬ್, ಆ ಪಂಜಾಬ್ ಪ್ರಾಂತ್ಯವೇ ಎಲ್ಲರ ಟಾರ್ಗೆಟ್. ಅಲ್ಲಿ ಸಿಂಧ್ ಹೋರಾಟಗಾರರಿರಬಹುದು, ಬಲೂಚ್ ಹೋರಾಟಗಾರರಿರಬಹುದು, ಖೈಬರ್ ಪಖ್ತೂನ್ಖ್ವಾದವರಿರಬಹುದು, ಎಲ್ರಿಗೂ ಈ ಪಂಜಾಬ್ ಪ್ರದೇಶದವರೇ ಟಾರ್ಗೆಟ್. ಯಾಕಂದ್ರೆ ಎಲ್ಲ ಸಂಪನ್ಮೂಲವನ್ನು ಅಲ್ಲೇ ಸುರಿಯಲಾಗ್ತದೆ, ಬೇರೆಯವ್ರಿಗೆ ಅನ್ಯಾಯ ಆಗ್ತದೆ ಬೇರೆ ಪ್ರಾಂತ್ಯಗಳಿಗೆ ಅನ್ನೋ ಆಕ್ರೋಶ ಇದೆ. ಆ ಪಂಜಾಬ್ನ ಪ್ರದೇಶದಲ್ಲಿ ಮೆಗಾ ಅಟ್ಯಾಕ್ ಒಂದಾಗಿದೆ, ಬ್ಲಾಸ್ಟ್ ಆಗಿದೆ. ಆ ಬಸ್ನಲ್ಲಿ ಏನು I D cards ಎಲ್ಲ ಕಲೆಕ್ಟ್ ಮಾಡ್ಕೊಂಡಿದ್ದಾರಂತೆ. ಯಾರ್ಯಾರು ಎಲ್ಲಿ ಅವರು ಅಂತ ನೋಡಿ ನೋಡಿ ಅವರನ್ನ ಟಾರ್ಗೆಟ್ ಮಾಡಿದ್ದಾರೆ ಅನ್ನೋದು ಸುದ್ದಿ ಕೂಡ ಗೊತ್ತಾಗ್ತಿದೆ. ಒಂಬತ್ತು ಜನರನ್ನ ಸ್ಥಳದಲ್ಲಿ ಫಿನಿಶ್ ಮಾಡಿರೋದು. ಇನ್ನು ಆಪರೇಷನ್ ಬಾಮ್ ಅನ್ನೋ ಹೆಸರಲ್ಲಿ, ಅಂದ್ರೆ ಉದಯ, ಡಾನ್ ಅಥವಾ ಬಾಮ್ ಅಂತ ಎರಡು ಹೆಸರು ಕೊಟ್ಟಿದ್ದಾರೆ ಇಲ್ಲಿ. ಆಪರೇಷನ್ ಬಾಮ್ ಅನ್ನೋ ಹೆಸರಲ್ಲಿ ಬಹಳ ದೊಡ್ಡ ದಾಳಿಗಳನ್ನ ಕಂಡ ಕಂಡಲ್ಲಿ ಒಂದೊಂದು ಪ್ರದೇಶ ಅಲ್ಲ, ಗಿದಾರು, ಸುಹ್ರಾಬ್ ಡಿಸ್ಟ್ರಿಕ್ಟು, ಮಿಲಿಟರಿ ಬೇಸ್ಗಳನ್ನು ಕೂಡ ಟಾರ್ಗೆಟ್ ಮಾಡಲಾಗಿದೆ. ಅಲ್ಲಿ ಪಾಕಿಸ್ತಾನದ ಹದಿನೆಂಟು ಪಾಕಿಸ್ತಾನಿ ಸೋಲ್ಜರ್ಸ್ ಅನ್ನ ಒಂದು ಸ್ಥಳದಲ್ಲಿ ಹೊಡೆದು ಹಾಕಿದೆ ಬಿ ಎಲ್ ಎ. ಸ್ಪೆಸಿಫಿಕಲಿ ಈಗ ಆ ಹದಿನೆಂಟು ಪಾಕಿಸ್ತಾನಿ ಸೋಲ್ಜರ್ಸ್ ಅಟ್ಯಾಕ್ ಅನ್ನ ಬಿ ಎಲ್ ಎ ಅವರು ಹೊತ್ಕೊಂಡಿದ್ದಾರೆ. ಬಿ ಎಲ್ ಎಫ್ ಅವರು ಇನ್ನೊಂದು ಬ್ಯಾಂಡ್ ಬಲೂಚ್ ಹೋರಾಟ ಸಂಘಟನೆ ಅದು. ಬಿ ಎಲ್ ಎಫ್ ಅವರು ಮೆಗಾ ಅಟ್ಯಾಕ್ ಅನ್ನ ಶುರು ಮಾಡಿದ್ದಾರೆ. ಈಗ ಈ ಆಪರೇಷನ್ ಬಾಮ್ ಅನ್ನೋದು ಪಾಕಿಸ್ತಾನವನ್ನು ನಡುಗಿಸ್ತಾ ಇದೆ. ಪಾಕಿಸ್ತಾನದಲ್ಲಿ ಏನಾಗ್ತಿದೆ ಹಾಗಾದ್ರೆ? ಎನಿ ಟೈಮ್ ಬಲೂಚಿಸ್ತಾನವನ್ನ ಕೈ ಬಿಟ್ಟು ಬಿಡಬೇಕು, ಸಾಧ್ಯವೇ ಇಲ್ಲ ನಮ್ಮ ಹತ್ರ ಮೇಂಟೈನ್ ಮಾಡೋದಕ್ಕೆ ಅನ್ನೋ ಮಟ್ಟಿಗೆ ಪಾಕಿಸ್ತಾನದ ಉಸಿರುಗಟ್ಟಿಸ್ತಿರುವಂಥ ಮೆಗಾ ಅಟ್ಯಾಕ್ ಒಂದನ್ನ ಈ ಸಲ B L F, B L A ಒಂದ್ ಕಡೆ, ಬಿ ಎಲ್ ಎಫ್ ಅಂದ್ರೆ ಬಲೂಚಿಸ್ತಾನ್ ಲಿಬರೇಷನ್ ಫ್ರಂಟ್, ಅದು ಅದನ್ನು ಪಾಕಿಸ್ತಾನ ಬ್ಯಾನ್ ಮಾಡಿದೆ. ಆ ಎರಡೂ ಸಂಘಟನೆಗಳು ನಿರಂತರ ದಾಳಿ ಮಾಡ್ತಾ ಇದ್ದಾರೆ. ಎಷ್ಟು ಗಂಟೆಯಲ್ಲಿ ಎಪ್ಪತ್ತು ಅಟ್ಯಾಕ್ಗಳು, ನಾಲ್ಕು ಇಪ್ಪತ್ನಾಲ್ಕು ಗಂಟೆಲಿ ಐವತ್ತು ದಾಳಿ ಆಗಿದೆ. ಕಳೆದ ನಾಲ್ಕು ದಿನಗಳ ಲೆಕ್ಕ ತಗೊಂಡ್ರೆ ಎಪ್ಪತ್ತು ಸ್ಥಳಗಳಲ್ಲಿ ದಾಳಿ ಆಗಿವೆ. ಒಂದೊಂದು ಕಡೆ ಬಿದ್ದಿರೋ ಹೆಣಗಳು ಅಷ್ಟಿಷ್ಟಲ್ಲ, ಅಷ್ಟು ದಾಳಿಗಳನ್ನ ಮಾಡ್ತಾ ಇದ್ದು ಯಾವ ಕಡೆಯಿಂದ ಎದುರಿಸ್ಬೇಕು ಅಂತ ಗೊತ್ತಾಗ್ತಿಲ್ಲ. ಒಂದ್ ಕಡೆ ಐ ಡಿಗಳು, ಬಾಂಬ್ಗಳು, ಬೇರೆ ಬೇರೆ ಬಗೆಯಲ್ಲಿ ವೆರೈಟಿ ವೆರೈಟಿ ಟೆಕ್ನಿಕಲ್ಲಿ ಬಿ ಎಲ್ ಎ ಅವರು ಮತ್ತು ಬಿ ಎಲ್ ಎಫ್ ಅವರು ಅಟ್ಯಾಕನ್ನು ಮಾಡ್ತಿರೋದು. ಈಗ ಮೊನ್ನೆಯಷ್ಟೇ ಟಿ ಟಿ ಪಿ ಅಟ್ಯಾಕ್ಗೆ, ಅಂದರೆ ಈ ತಾಲಿಬಾನಿ, ಪಾಕಿಸ್ತಾನ ತಾಲಿಬಾನಿ ಅಟ್ಯಾಕ್ಗೆ ಪಾಕಿಸ್ತಾನ ಕಂಗಾಲಾಗಿತ್ತು. ಲೆಕ್ಕವಿಲ್ಲದಷ್ಟು ಪಾಕಿಸ್ತಾನ ಸೈನಿಕರು ಫಿನಿಶ್ ಆಗಿದ್ರು. ಮತ್ತದು ಭಾರತದ ಕೈವಾಡ ಅಂತ ಪಾಕಿಸ್ತಾನ ಮುಗಿಬಿದ್ದಿತ್ತು. ಭಾರತ ಅದಕ್ಕೆ ತಿರುಗಿಸ್ಕೊಟ್ಟಿತ್ತು, ನಮ್ಗೆ ನೆನಪಿದೆ. ಇಲ್ಲಿ ಭಯೋತ್ಪಾದಕತೆ ಚಟುವಟಿಕೆಗಳನ್ನ ಸಿಕ್ಕಾಪಟ್ಟೆ ಜಾಸ್ತಿ ಮಾಡ್ತಿದೆ ಭಾರತ, ನಾವು ಅಂತಿಂಥ ದಾಳಿ ಮಾಡಲ್ಲ ಪಾಕಿಸ್ತಾನದ ಮೇಲೆ, ಭಾರತ ಅಪ್ರಚೋದಿತವಾಗಿ ನಮ್ಮನ್ನ ಕೆಣಕ್ತಿದೆ ಅಂತ ಈಗ ಇಂತಹ ಅಟ್ಯಾಕ್ಗಳನ್ನು, ಅಂದರೆ ಪಾಕಿಸ್ತಾನದ ಬಂಡುಕೋರರ ಅಟ್ಯಾಕ್ಗಳನ್ನು ಭಾರತವೇ ಮಾಡಿಸ್ತಿದೆ ಅನ್ನೋ ರೀತಿಯಲ್ಲಿ ಬಾಯ್ ಬಾಯ್ ಬಡ್ಕೊಳ್ತಿದೆ ಪಾಕಿಸ್ತಾನ. ಆದರೆ ನಿರಂತರವಾಗಿ ಹೆಂಗೆ ನಡೀತಾ ಇದೆ ಅಂದರೆ ಎರಡು ಮೂರು ಕಡೆಯಿಂದ, ಅಂದರೆ ಖೈಬರ್ ಪಖ್ತೂನ್ಖ್ವಾ ಮತ್ತು ಈ ಕಡೆ ಬಲೂಚಿಗಳು, ಸಿಂಧ್, ಮೂರೂ ಕಡೆಯಿಂದ ಪ್ರೆಷರ್ ಜಾಸ್ತಿ ಆಗಿದ್ದು ಪಾಕಿಸ್ತಾನದ ಅಸ್ತಿತ್ವ ಶೇಕ್ ಆಗತ್ತಾ ಅನ್ನೋ ತನಕ ಬೆಳವಣಿಗೆ ಈಗ ಏಕಾಏಕಿ ಆಗ್ತಿರೋದು ನೋಡಿ. ಇದೇ ಟೈಮಲ್ಲಿ ಏನಾಗಿದೆ, ಎಫ್ ಎ ಟಿ ಎಫ್ ಅಂದರೆ ಈ terror funding watch dog internationally ಯಾವ ಸಂಸ್ಥೆ ಕೂಡ ಇದುವರೆಗೆ ಪಾಕಿಸ್ತಾನ ಸರ್ಕಾರ ಸ್ಪಾನ್ಸರ್ಡ್ ಟೆರರಿಸಮ್ ಅನ್ನೋದನ್ನು ಒಪ್ಪಿಕೊಂಡೇ ಇರಲಿಲ್ಲ. ಭಾರತದ ನಿರಂತರ ಒತ್ತಡ ಮತ್ತು ಎಲ್ಲ ಡಾಕ್ಯುಮೆಂಟ್ ಸಮೇತ ನಮ್ಮ ಹೋರಾಟದ ಬೆನ್ನಲ್ಲೇ ಮೊದಲ ಬಾರಿಗೆ ತನ್ನ ವರದಿಯಲ್ಲಿ ಅಧಿಕೃತವಾಗಿ ಉಲ್ಲೇಖ ಮಾಡಿದೆ. ಇದನ್ನು ರಿಪೋರ್ಟ್ ಕೂಡ ಮಾಡಿದ್ವಿ. ಎಫ್ ಎ ಟಿ ಎಫ್ ಮೊದಲ ಬಾರಿಗೆ ಪಾಕಿಸ್ತಾನದ ಸ್ಟೇಟ್ ಸ್ಪಾನ್ಸರ್ಡ್ ಟೆರರಿಸಮ್ ಅಂತ ಉಲ್ಲೇಖಿಸಿ ಖಂಡಿಸಿದೆ. ಇದು ಜಾಗತಿಕ ಶಾಂತಿ ಭದ್ರತೆಗೆ ಬಹಳ ಡೇಂಜರಸ್ ಅನ್ನೋದನ್ನು ಕೂಡ ಉಲ್ಲೇಖ ಮಾಡಿದೆ. ಪುಲ್ವಾಮಾ ದಾಳಿ, ಪೆಹಲ್ಗಾಮ್ ಅಲ್ಲ, ಪುಲ್ವಾಮಾ ದಾಳಿಯ ಡೀಟೇಲ್ಸ್ ಅನ್ನು ಕೂಡ ಅದರಲ್ಲಿ ಒದಗಿಸಿತ್ತದು F A T F report ಅನ್ನೋದನ್ನು ಗಮನಿಸಬಹುದು. ಸೊ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೊದಲ ಬಾರಿಗೆ, ಇತಿಹಾಸದಲ್ಲಿಯೇ ಇದಾಗಿರಲಿಲ್ಲ, ಯಾಕಂದರೆ ಎಲ್ಲರೂ ಒಳಗೊಳಗೆ ಡಬಲ್ ಸ್ಟ್ಯಾಂಡರ್ಡ್ ಅವರು. ಆದರೆ ಮೊದಲ ಬಾರಿಗೆ ಭಾರತಕ್ಕೆ ಬಲ ಸಿಕ್ಕಿದೆ. ಸೊ ಪಾಕಿಸ್ತಾನವನ್ನು ಗ್ರೇ ಲಿಸ್ಟ್ಗೆ ಸೇರಿಸುವಂಥ ಪ್ರಯತ್ನದಲ್ಲಿಯೂ ಮೊದಲ ಜಯವನ್ನು ಪಡ್ಕೊಂಡಂಗಾಗಿದೆ. ಎಫ್ ಎ ಟಿ ಎಫ್ ಒಪ್ಕೊಳ್ಳೋ ಮೂಲಕ ಮೊದಲ ಬಾರಿಗೆ ಒಂದು ಆಶಾದಾಯಕ ಬೆಳವಣಿಗೆ ಆಗಿದೆ. ಗ್ರೇ ಲಿಸ್ಟ್ಗೆ ಹೋದರೆ ಪಾಕಿಸ್ತಾನ ಫಿನಿಶ್ ಆದಂಗೆ. ಈ ಹೊತ್ತಲ್ಲಿ ಒಂದು ನೇವಿ ಪರಿಸ್ಥಿತಿ ಮೊನ್ನೆಷ್ಟೇ ರಿಪೋರ್ಟ್ ಮಾಡಿದ್ವಿ, ಅಲ್ಲಿ ಗಸ್ತು ಕಾಯುವ ಹಡಗುಗಳನ್ನು ರಿಪೇರ್ ಮಾಡೋಕ್ಕಾಗದೆ ಕರಾಚಿಯಲ್ಲಿ ಹೋಗಿ ಎಲ್ಲ ರಾಶಿ ಹಾಕಿಟ್ಟಿದ್ದಾರೆ. ಒಂದು ಸ್ಪೇರ್ ಪಾರ್ಟ್ ಇಲ್ಲ, ಟೆಕ್ನಿಕಲಿ ಅವ್ರಿಗೆ ಅಲ್ಲಿ ಟ್ರೈನಿಂಗ್ ಕೊಡೋದಕ್ಕೂ ಆಗದ ಪರಿಸ್ಥಿತಿ. ಯಾಕಂದರೆ ಸುಮಾರು ಜನ ಫಿನಿಶ್ ಆಗಿದ್ದಾರೆ ಆಪರೇಷನ್ ಸಿಂಧೂರದಲ್ಲಿ, ಉಳಿದ ಹೊಸಬರಿಗೆ ಟ್ರೈನಿಂಗ್ ಕೊಡೋಕ್ಕಾಗ್ತಿಲ್ಲ, ಆಪರೇಟರ್ಸ್ ಇಲ್ಲ, ಗಸ್ತು ಹಡಗುಗಳಿಲ್ಲದೆ, ಅಲ್ಲಿ ವಾರ್ಶಿಪ್ಗಳಿಲ್ಲದೆ, ಸಬ್ಮರೈನ್ಗಳಿಲ್ಲದೆ ಆ ಭಾಗ, ಪಾಕಿಸ್ತಾನ ಸದಾ ಗಸ್ತು ತಿರುಗ್ತಾ ಇದ್ದಂಥ ಭಾಗ, ನೇವಿ ಆಪರೇಷನ್ನು ಸ್ಟಿಲ್ ಆಗಿದೆ, ಅವರದ್ದು ಸ್ಟಾಪ್ ಆಗಿದೆ ಅನ್ನೋದು ಆಪರೇಷನ್ ಸಿಂಧೂರದ ಎಫೆಕ್ಟ್ ಹೆಂಗಿದೆ ಅನ್ನೋದನ್ನು ಮೊನ್ನೆ ಅಷ್ಟೇ ಆ ರಿಪೋರ್ಟ್ ಇಡೀ ಜಗತ್ತಿನ ಗಮನ ಸೆಳೀತು. ಭಾರತ ಏನು ಮಾಡಿದೆ, ಏರ್ ಬೇಸ್ಗಳನ್ನು ಧ್ವಂಸ ಮಾಡಿರೋದಷ್ಟೇ ಅಲ್ಲ, ಅವರ ನೇವಿ ಕಥೆ ಏನಾಗಿದೆ, ಒಂದೊಂದು ಏರ್ ಬೇಸ್ ರಿಪೇರಿ ಮಾಡೋಕೆ ಹದಿನೇಳು ಸಾವಿರ ಕೋಟಿ ಅಂತೆ ಟೆಂಡರ್. ಈಗ ಅದನ್ನು ಒದಗಿಸ್ಬೇಕು ಅವ್ರು I M F ದುಡ್ಡನ್ನು ತಂದು ಎಲ್ಲೆಲ್ಲಿ ಸುರಿತಾರೆ ಅನ್ನೋದು ಗೊತ್ತಿಲ್ಲ. ಆ ಪರಿಸ್ಥಿತಿಯಲ್ಲಿರುವಾಗ ಗ್ರೇ ಲಿಸ್ಟ್ ಅನ್ನುವಂತಹ ಅವಕಾಶ ಓಪನ್ ಆಗಿಬಿಟ್ರೆ ಆಗೋ ಥರದ ಬೆಳವಣಿಗೆಗಳಾಗ್ತಿದ್ದಾವೆ. ಓಪನ್ ಆಗಿಬಿಟ್ರೆ ಅದು ಪಾಕಿಸ್ತಾನಕ್ಕೆ ಮರ್ಮಾಘಾತವಾಗತ್ತೆ. ಬಲೂಚಿಸ್ತಾನದ ಈ ಬೆಳವಣಿಗೆ, ಎಫ್ ಎ ಟಿ ಎಫ್ನಿಂದ ಎದುರಾಗಿರುವ ಶಾಕು, ಅದ್ರ ಬೆನ್ನಲ್ಲೇ ಇನ್ನೊಂದು ಸುದ್ದಿ ನೋಡಿ. ಭಾರತ ಆಪರೇಷನ್ ಸಿಂಧೂರ ಬಳಿಕ ಅತಿ ದೊಡ್ಡ ಹೆಜ್ಜೆ ಇಡ್ತಾ ಇದೆ. ಈಗ ನಮಗೀಗ ಆಪರೇಷನ್ ಸಿಂಧೂರ ಆದಮೇಲೆ, ಸಿಂಧು ನದಿ ಒಪ್ಪಂದ ರದ್ದುಗೊಳಿಸಿದ ಮೇಲೆ ಯಾವ ಅಡೆತಡೆ ಇಲ್ವಲ್ಲ. ಸೊ ಈಗ ನಾಲ್ಕು ಸಾವಿರ ಕೋಟಿಯ hydro electric project, Kwar hydro electric project ಅನ್ನು ಕೈಗೆತ್ತಿಕೊಂಡಿದ್ದು, ಮೂರು ಸಾವಿರದ ನೂರ ಹತ್ತೊಂಬತ್ತು ಕೋಟಿ ಲೋನ್ ಫಾಸ್ಟ್ ಟ್ರ್ಯಾಕ್ ಅಲ್ಲಿ ವಿವಿಧ ಫಿನಾನ್ಷಿಯಲ್ ಆರ್ಗನೈಸೇಷನ್ಗಳ ಮೂಲಕ ತಗೊಳ್ತಿದೆ ಭಾರತ. ಅಂದ್ರೆ ಅದರ ಕಾಮಗಾರಿ ಶುರು ಆಗ್ತಿದೆ. ಒಂದು ಡ್ಯಾಮ್, ಮೆಗಾ ಡ್ಯಾಮ್ ಅದು, ಪಾಕಿಸ್ತಾನದ ಮೈ ನಡುಗಿಸುವಂಥ ಪ್ರಾಜೆಕ್ಟ್ ಇದು. ಅಂದ್ರೆ ಚೇನಾಬ್ ಮೇಲೆ ಕಟ್ತಿರುವಂಥ ಡ್ಯಾಮು ಹೈಡ್ರೋ ಎಲೆಕ್ಟ್ರಿಕ್ ಪ್ರಾಜೆಕ್ಟ್ ಆಗಿದೆ. ಇದಕ್ಕೆ ಕಂಪ್ಲೀಟ್ ಆಗಿ ಮುಗಿಸೋದಕ್ಕೆ ನಾಲ್ಕೂವರೆ ಸಾವಿರ ಕೋಟಿ ಏನೋ ಬೇಕು. ಅದರಲ್ಲಿ ಮೂರು ಸಾವಿರದ ನೂರ ಹತ್ತೊಂಬತ್ತು ಕೋಟಿ ವಿವಿಧ ಫಿನಾನ್ಷಿಯಲ್ ಆರ್ಗನೈಸೇಷನ್ಗಳ ಮೂಲಕ ತಗೊಳ್ತಿರೋದ್ರಿಂದ ಇನ್ನೇನು ಕಾಮಗಾರಿಯೇ ಶುರು ಶುರುವಾಗಿಬಿಡುತ್ತೆ ಅಂತ ಹೆದರಿ ಬೆದರಿ ಬೆಂಡಾಗ್ತಿದೆ ಈಗ ಪಾಕಿಸ್ತಾನ ಭಾರತದ ಈ ಸ್ಟೆಪ್ಗೆ. ಇಷ್ಟು ದಿನ ನಾವು ಕೆಲವು ಗೇಟ್ಗಳನ್ನು ಕ್ಲೋಸ್ ಮಾಡಿ ರಿಲೀಸ್ ಮಾಡಿ ಹೇಳ್ದೆ ಕೇಳದೆ ಬಿಟ್ಟು ಅಲ್ಲಿ ಫ್ಲಡ್ ಆಗೋದು, ಮತ್ತು ಕೆಲವು ಸಲ ಸ್ಟಾಪ್ ಮಾಡಿ ಅಲ್ಲಿ ಬೆಳೆಗಳೆಲ್ಲ ಒಣಗಿದ್ದು ಡೆಡ್ ಸ್ಟೋರೇಜಿಗೆ ಹೋಗಿದ್ದರ ತನಕ ಸುದ್ದಿ ಕೇಳಿದ್ವಲ್ಲ. ಈಗ ನಮ್ಮ ಮೊದಲ ಬಿಗ್ ಪ್ರಾಜೆಕ್ಟ್ ಯಾವುದದು? ಕ್ವಾರ್ ಡ್ಯಾಮ್, ಚಿನಾಬ್ ನದಿ ಮೇಲೆ ಕಿಶ್ತ್ವಾರ್ ಬಳಿ, ಜಮ್ಮು ಕಾಶ್ಮೀರದ ಕಿಶ್ತ್ವಾರ್ ಬಳಿ ಕ್ವಾರ್ ಡ್ಯಾಮ್ ಪ್ರಾಜೆಕ್ಟ್ ಅನ್ನ ಕೈಗೆತ್ತಿಕೊಂಡಿದ್ದು, ಸಾಲವೂ ಕೂಡ ಫೈನಲ್ ಆಗಿದೆ ಈಗ. ಸೊ ಇಷ್ಟು ದೊಡ್ಡ ಪ್ರಾಜೆಕ್ಟ್ ಶುರು ಆಗ್ತಿರೋದು ಕೇಳಿ, ಐದುನೂರ ನಲವತ್ತು megawatt Kwar hydro electric project multi dimensional ನೋಡ್ಬೇಕು ನಮ್ಗೆ. ಇದು ವಿವಿಧ ರೀತಿಯಲ್ಲಿ ಅನುಕೂಲ ಆಗುವಂಥ ಚೆನಾಬ್ ಮೇಲೆ ಕಟ್ತಿರುವಂಥ ಈ ಪ್ರಾಜೆಕ್ಟ್ ಅನ್ನ ನೋಡಿ ಪಾಕಿಸ್ತಾನ ಶೇಕ್ ಆಗ್ತಿದೆ.
ಸೊ ಇದು ಬಾಯಿ ಮಾತಿನ ಎಚ್ಚರಿಕೆಯಾಗಿ ಉಳ್ಕೊಂಡಿಲ್ಲ. ಸಿಂಧು ಸಿಂಧೂರ ಬಳಿಕ ಆಪರೇಷನ್ ಸಿಂಧೂರ ಬಳಿಕ ಸಿಂಧು ನದಿ ಒಪ್ಪಂದ ಮುರಿದಿದ್ದು ಎಚ್ಚರಿಕೆ, ಬಾಯಿ ಮಾತಲ್ಲ. ನಾವು ರಣಬೀರ್ ಕ್ಯಾನಲ್ ಅನ್ನ ಡಬಲ್ ಮಾಡ್ತಿರೋದಿರ್ಬೋದು, ವಿವಿಧ ಕ್ಯಾನಲ್ಗಳನ್ನ ಕನೆಕ್ಟ್ ಮಾಡ್ತಿರೋದಿರ್ಬೋದು, ರಾಜಸ್ಥಾನಕ್ಕೆ ನೀರು ತಗೊಂಡು ಹೋಗುವಂಥ ಬಿಗ್ ಪ್ರಾಜೆಕ್ಟ್ ಇನ್ನೆರಡು ವರ್ಷಗಳಲ್ಲಿ ಕಂಪ್ಲೀಟ್ ಆಗತ್ತೆ. ಮತ್ತು ಅದರ ಜೊತೆ ಜೊತೆಗೆ ಈ ಡ್ಯಾಮ್ ಪ್ರಾಜೆಕ್ಟು ಪಾಕಿಸ್ತಾನವನ್ನ ನಿಂತಲ್ಲೇ ಬೆವರುವಂತೆ ಮಾಡಿದೆ. ಹಾಗಾದರೆ ಭಾರತ ಮಾತಾಡ್ತಿರೋದಲ್ಲ, ಮಾಡಿ ತೋರಿಸ್ತಿದೆ, ಆಲ್ರೆಡಿ ಶುರು ಮಾಡಿಬಿಟ್ಟಿದೆ ಕೆಲಸವನ್ನ ಅನ್ನೋದು. ಪಾಕಿಸ್ತಾನ ಈಗ ಮುಂದಿನ ನಡೆ ಏನು ಅನ್ನೋದನ್ನ ನೋಡಬೇಕು. ಯಾಕಂದ್ರೆ ನೀರಿನ ವಿಚಾರದಲ್ಲಿ ಅದನ್ನು ವೆಪನ್ ಮಾಡಿದ್ರೆ ಯುದ್ಧ ಮಾಡ್ತೀವಿ, ರಕ್ತ ಹರಿಸ್ತೀವಿ ಅಂತ ಅಲ್ಲಿನ ಜನ ಗುಡುಗುತ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಅವರು ನೀರಿನ ಅಸ್ತ್ರಕ್ಕೆ ಬಳಲಿ ಬೆಂಡಾಗಿದ್ದಾರೆ. ಮೊನ್ನೆನೂ ಕೂಡ ನೋಡಿದ್ವಿ ನಾವು, ಹಫೀಜ್ ಸೈಯದ್ನ ಈ ಮಸೂದ್ ಅಜರ್ನ ಹಸ್ತಾಂತರ ಮಾಡೋದಕ್ಕೂ ರೆಡಿ ಇದ್ದೀವಿ ಅನ್ನೋ ತನಕ ಮಂಡಿಯೂರಿದ್ಯಾಕೆ ಅಂದ್ರೆ ಇವೆಲ್ಲ ಕಾರಣಗಳಿಂದ ಅನ್ನೋದು ಸ್ಪಷ್ಟವಾಗ್ತದೆ. ಭಾರತ ಈ ಸಲ ಪಾಕಿಸ್ತಾನಕ್ಕೆ ಕೊಡ್ತಿರೋ ಹೊಡೆತ ಬರೀ ರಫೆಲ್ಲು, ಬ್ರಹ್ಮೋಸು, ವಿಕ್ರಾಂತ್ ಮೂಲಕ ಅಲ್ಲ, ಅದಕ್ಕೂ ಮೀರಿದ ಹೊಡೆತ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬಹುದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.